ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಒಂದು ವಿಶೇಷ ಕಾರ್ಯಾಚರಣೆಯನ್ನು ಕೈಗೊಂಡು ಅಪಾರ ಪ್ರಮಾಣದ ಗಾಂಜಾ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಗಾಂಜಾ ಮಾರಾಟ ಮಾಡ್ತಿರೋದು ಮತ್ತು ಸೇವನೆ ಮಾಡ್ತಾ ಇರ್ತಕ್ಕಂಥ ಕೆಲವು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಗದಗ್ ಉಪವಿಭಾಗದ ದೇವ ಡಿವೈಎಸ್ ಪಿ ಅವರಾದಂಥ ಶ್ರೀ ಮುರ್ತುಜಾ ಖಾದ್ರಿ ಮತ್ತು ಗದಗ ಗ್ರಾಮೀಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಅವರಾದಂಥ ಶ್ರೀ ಸಿದ್ದರಾಮೇಶ್ ಗಡೇದ್ ಇವರನ್ನು ಒಳಗೊಂಡ ಮತ್ತು ನಮ್ಮ ಇತರ ಪಿ ಎಸ್ ಐ ಮತ್ತು ಬೇರೆ ಬೇರೆ ಸಿಬ್ಬಂದಿಗಳನ್ನು ಒಳಗೊಂಡ ತಂಡ ವಿಶೇಷ ಕಾರ್ಯಾಚರಣೆ ಮಾಡಿ ಆ, ಒಟ್ಟು ಆರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಆರು ಪಾಯಿಂಟ್ ಏಳು ಕೆ ಜಿಯಷ್ಟು ಗಾಂಜಾ, ಆ, ಅದರ ಕಿಮ್ಮತ್ತು ಅಂದಾಜು ಕಿಮ್ಮತ್ತು ಆರು ಪಾಯಿಂಟ್ ಐದು ಲಕ್ಷ ಇಷ್ಟು ಕಿಮ್ಮತ್ತಿನ ಗಾಂಜಾವನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊದಲು ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬಾಪು ಪುಣಜಪ್ಪ ಹರಣಶಿಕಾರಿ, ಸುಮಾರು ನಲವತ್ತೆಂಟು ವರ್ಷ, ಕೋಟ್ಮುಚ್ಗಿ ಗ್ರಾಮ, ಇವರನ್ನು ಮತ್ತು ಚಂದಪ್ಪ ತಂದೆ ಪುಣಜಪ್ಪ ಹರಣಶಿಕಾರಿ, ಸುಮಾರು ನಲವತ್ತೆಂಟು ವರ್ಷ, ಸಾಕಿನ್ ಕೋಟ್ಮುಚ್ಗಿ, ಈ ಇಬ್ಬರು ವ್ಯಕ್ತಿಗಳನ್ನು ಮೊದಲು ಪ್ರಾಥಮಿಕ ಮಾಹಿತಿ ಮೇರೆಗೆ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಿಕ್ಕಾಗಿ ಇವ್ರ ಹತ್ರ ಆ, ಗಾಂಜಾ ಸಿಗ್ತದೆ. ಇವರನ್ನು ಮತ್ತೆ ಹೆಚ್ಚಿನ ಎಲ್ಲಿಂದ ಬರುತ್ತೆ, ನಿಮಗೆ ಎಲ್ಲಿಂದ ಸಿಗುತ್ತೆ ಅಂತ ವಿಚಾರಣೆ ಮಾಡಲಿಕ್ಕಾಗಿ ಅವರು ಮತ್ತೆ ಇಬ್ಬರು ವ್ಯಕ್ತಿಗಳ ಹೆಸರನ್ನು ಹೇಳ್ತಾರೆ. ಗಾಯತ್ರಿ ಆ, ಕೋ ಮಾರುತಿ ಕಾಳೆ ಮತ್ತು ಮಾರುತಿ ತಂದೆ ಸಿಕ್ಕಪ್ಪ ಕಾಳೆ ಇವರು ತಮಗೆ ಗಾಂಜಾ ಸಪ್ಲೈ ಮಾಡ್ತಾರೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ಸಬ್ಸಿಕ್ವೆಂಟ್ಲಿ ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗಾ ಆ, ಇಪ್ಪತ್ತೈದರಂದು ಗಾಯತ್ರಿ ಕಾಳೆ ಇವರನ್ನು ಕೂಡ ನಾವು ಬಂಧಿಸಿ ಇವರಿಂದ ಕೂಡ ಹೆಚ್ಚಿನ ಮಾಹಿತಿ ತೆಗೆದುಕೊಂಡು ಈ ದಿವಸ ಇನ್ನು ಇನ್ನು ಇನ್ನುಳಿದ ಮೂರು ಜನ ಅಂದರೆ ಮಾರುತಿ ಶೇಖಪ್ಪ ಕಾಳೆ, ಗೋಪಾಲ್ ತಂದೆ ರಾಮಚಂದ್ರ ಆ, ಬಸವ, ಕಲ್ಯಾಣ್ ಬಾಬು ಚಿನ್ನನಾಗು ಶಿಕಾರಿ, ಈ ಮೂರು ಜನರನ್ನು ಕೂಡ ನಾವು ಇವತ್ತು ದಸ್ತಗಿರಿ ಮಾಡಿದ್ವಿ. ಇದಕ್ಕೆ ಮೂಲ ಸಪ್ಲೈಯರ್ ಅಂತಂದರೆ ಈ ಗೋಪಾಲ್ ರಾಮಚಂದ್ರ ಬಸವ, ಆ, ಸಾಕಿನ್ ಅಳವಂಡಿ, ಕೊಪ್ಪಳ ಜಿಲ್ಲೆ. ಈ ವ್ಯಕ್ತಿ ಇವ್ರಿಗೆ ಮಾರುತಿ ಕಾಳೆ ಮತ್ತು ಗಾಯತ್ರಿ ಕಾಳೆಗೆ ಸಪ್ಲೈ ಮಾಡ್ತಿರ್ತಾರೆ. ಇವರು ಇಂಟರ್ನ್ ಈ ಬಾಪು ಹರಣ್ ಶಿಕಾರಿ, ಚಂದಪ್ಪ ಹರಣ್ ಶಿಕಾರಿ ಇವ್ರಿಗೆ ಸಪ್ಲೈ ಮಾಡ್ತಿರ್ತಾರೆ. ಇದೇ ದಿವಸ ಈ ವ್ಯಕ್ತಿಯಿಂದ ಗಾಂಜಾ ತೆಗೆದುಕೊಂಡು ಹೋಗಲಿಕ್ಕೆ ಅನಂತಪುರ ಆ, ಜಿಲ್ಲೆಯ, ಆಂಧ್ರ ಪ್ರದೇಶ ರಾಜ್ಯದ ಅನಂತಪುರ ಜಿಲ್ಲೆಯ ಒಬ್ಬ ವ್ಯಕ್ತಿ ಕಲ್ಯಾಣ್ ಬಾಬು ಚಿನ್ನನಾಗು ಶಿಕಾರಿ ಅಂತ ಅವನು ಕೂಡ ಬಂದಿರ್ತಾನೆ. ಅವನು ಕೂಡ ಗಾಂಜಾ ತೆಗೆದುಕೊಂಡು ಹೋಗುವಾಗ ಸಿಕ್ಕಿದ್ದಾನೆ. ಒಟ್ಟು ನಾವು ಈ ಪ್ರಕರಣದಲ್ಲಿ ಆರು ಜನರನ್ನು ಬಂಧಿಸಿ ಆರು ಪಾಯಿಂಟ್ ಏಳು ಕೆ ಜಿಯಷ್ಟು ಗಾಂಜಾವನ್ನು ವಶಪಡಿಸಿಕೊಂಡಿವಿ ಮತ್ತು ಈ ಕೃತ್ಯಕ್ಕೆ ಬಳಸಿದಂಥ ಒಂದು ಬೈಕ್, ಅದೇ ರೀತಿ ಆ, ಅವರು ಯೂಸ್ ಮಾಡ್ತಿರ್ತಕ್ಕಂಥ ಮೊಬೈಲ್ಗಳನ್ನು ಕೂಡ ಸೀಜ್ ಮಾಡಿದ್ವಿ. ಇದು ಇತ್ತೀಚೆಗೆ ಮಾಡಿದಂಥ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಗಾಂಜಾ ಸೀಜ್ ಮಾಡಿದಂಥ ಒಂದು ವಿಶೇಷ ಪ್ರಕರಣ. ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಸಾಕಷ್ಟು ಕ ಕಷ್ಟಪಟ್ಟು ಇದನ್ನು ಭೇದಿಸಿದ್ದಾರೆ. ಅವರಿಗೆ ವಿಶೇಷ ಬಹುಮಾನ ನೀಡಲಾಗುವುದು ಮತ್ತು ಇದ್ರದ್ದು ಇನ್ನೂ ಕೂಡ ಮೂಲ ಬೇರೆ ಬೇರೆ ಕಡೆಗಿದೆ, ಅದಿನ್ನೂ ತನಿಖೆ ಮುಂದುವರಿತದೆ. ಅಂದರೆ ಇದಕ್ಕೆ ಮೂಲ ಇವ್ರಿಗೆ ಎಲ್ಲಿಂದ ಬರ್ತಿತ್ತು, ಆ ಥರ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ವಿ. ಮತ್ತು ಯಾರ್ಯಾರು ಇದರಿಂದ ಇದರಿಂದ ತೊಗೊಳ್ತಾ ಇವರಿಂದ ಪರ್ಚೇಸ್ ಮಾಡ್ತಾಯಿದ್ರು, ಇವ್ರಿಗೆ ಇವನಿಗೆ ಯಾರು ಸಪ್ಲೈ ಮಾಡ್ತಾಯಿದ್ರು, ಅದು ಕೂಡ ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ವಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕ ಮೇಲೆ ಮತ್ತೆ ತಮಗೆ ತಿಳಿಸ್ತೀವಿ. ಅದೇ ರೀತಿ ತಾವು ಮೊನ್ನೆ ನಾವು ಇದರಲ್ಲಿ ಮಾತಾಡುವಾಗ ಹೇಳಿದ್ರಿ, ಕೆಲವು ಕಡೆ ವಿದ್ಯಾ ಏನು ಕೆಲವರು ವ್ಯಕ್ತಿಗಳು ನಿಂತ್ಕೊಂಡು ಗಾಂಜಾ ಎಲ್ಲ ಸೇದುವಂಥ ಒಂದು ಪ ಚ ಇದು ಕಂಡು ಬರ್ತಾ ಇದೆ ಅಂತ. ಅದಕ್ಕೆ ನಾವು ಜಿಲ್ಲೆಯಾದ್ಯಂತ ನಾರ್ಕೋಟಿಕ್ಸ್ ಬೀಟ್ ಅಂತ ಮಾಡಿದ್ವಿ. ಸೆನ್ ಪೊಲೀಸ್ ಸ್ಟೇಷನ್ ಏನು ನಮ್ಮ ಡಿ ಎಸ್ ಪಿ ಇದ್ದಾರೆ ಮತ್ತು ಇನ್ಸ್ಪೆಕ್ಟರ್ ಇದ್ದಾರೆ, ಸಜ್ಜನ್ ಮತ್ತು ಬನ್ನಿಕೋಲ್ ಬನ್ನಿಕೋಲ್ ಅಂತ ಇನ್ಸ್ಪೆಕ್ಟರ್ ಇದ್ದಾರೆ ಮತ್ತು ಸಿಬ್ಬಂದಿ ಒಳಗೊಂಡಂಥ ಬೀಟ್ಗಳನ್ನು ಮಾಡಿ ಎಂಟೈರ್ ಡಿಸ್ಟಿಕ್ಕನ್ನು. ಸೊ ಒಂದು ಸ್ಪೆಷಲ್ ಟೀಮ್ಗಳನ್ನು ಮಾಡಿ ಏನು ನೀವು ಕೆಲವು ಸಮಯನ ಸಜೆಸ್ಟ್ ಮಾಡಿದರೆ ಆ ಟೈಮಲ್ಲಿ ಅಲ್ಲಿ ಹೋಗಿ ಅವರು ಆ ಎವ್ರಿ ಡೇ ಅವರು ಮಾಡಬೇಕು ಇದನ್ನು. ಆ ಪ್ರದೇಶದಲ್ಲಿ ಹೋಗಿ ಯಾರಾದರೂ ಈ ಥರ ಗಾಂಜಾ ಸೇದ್ತಾ ಇದ್ದರೆ ಅಥವಾ ಏನಾದ್ರು ಮಾರಲಿಕ್ಕೆ ಅಂತ ಬರುವಂಥ ಅವಕಾಶ ಇದ್ದರೆ ಅವ್ರನ್ನ ಅಲ್ಲೇ ದಾಳಿ ಮಾಡಿ ವಶಕ್ಕೆ ತೆಗೆದುಕೊಂಡು ಕರೆದುಕೊಂಡು ಬಂದು ಪ್ರಕರಣ ದಾಖಲಿಸಬೇಕಂತ. ಈಗ ಆಲ್ರೆಡಿ ಈ ರೀತಿ ಒಂದು ಪ್ರಕರಣ ಕನ್ಸಂಪ್ಷನ್ ಕೇಸ್ ಕೂಡ ನಾವು ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ. ಸೊ
ಇಪ್ಪತ್ತೆರಡಾಗಿದೆ.
ಸೊ ಇವತ್ತು ಕೂಡ ಎರಡು ಪ್ರಕರಣ ಈ ರೀತಿ ದಾಖಲಾಗಿದೆ. ಏನು ಅಲ್ಲಲ್ಲೇ ನಿಂತು ಸೇರ್ತಾರೋ ಅನ್ನುವಂಥ ಒಂದು ದೂರುಗಳಿತ್ತು. ಆ ರೀತಿಯಲ್ಲಿ ಆ ಕಂಡು ಬಂದಾಗ ಇವತ್ತು ಕೂಡ ಎರಡು ಪ್ರಕರಣಗಳನ್ನು ದಾಖಲಾ ದಾಖಲು ಮಾಡಲಾಗಿದೆ. ಕನ್ಸಂಪ್ಷನ್ ಕೇಸ್ ಈ ಪೆಡ್ ಈಗ ಮಾಡ್ತಾ ಇರೋದು ಪೆಡ್ಲಿಂಗ್ ಕೇಸ್, ಇದು ಕನ್ಸಂಪ್ಷನ್ ಕೇಸ್. ಸೊ ಆ ನಿಟ್ಟಿನಲ್ಲಿ ಕೂಡ ನಾವು ವಿಶೇಷ ಕಾರ್ಯಾಚರಣೆಯನ್ನು ಮುಂದುವರಿಸ್ತೀವಿ. ಎವ್ರಿ ಡೇ ನಾವು ಇದ್ರ ಬಗ್ಗೆ ಗಮನ ಹರಿಸಿ ಇದೇನು ಗಾಂಜಾ ಮಾರಾಟ ಇರ್ಬೋದು, ಗಾಂಜಾ ಸೇದೋದಿರ್ಬೋದು, ಎರಡೂ ಕೂಡ ತಡೆಗಟ್ಟಲಿಕ್ಕೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ.
ಸರ್, ಟಾರ್ಗೆಟ್ ಇರ್ತಾನೆ ಅಂದ್ರೆ ಈ ಕಾಲೇಜ್ ಹುಡುಗರ ಇರ್ತಾನೆ
ಹಾಗೇನಿಲ್ಲ, ಯಾರಿಗೆ ಯಾರಿಗೆ ಅವ್ರಿಗೆ ಕಸ್ಟಮರ್ ಸಿಗ್ತಾರೆ ಅವ್ರಿಗೆ ಮಾರಾಟ ಮಾಡೋದು ಆ ರೀತಿ. ಅಂದರೆ ಇವರೇ ಇವರೇ ಇವ್ರನ್ನೇ ಟಾರ್ಗೆಟ್ ಮಾಡಬೇಕು, ಇವ್ರಿಗೆ ಸೇಲ್ ಮಾಡಬೇಕು ಅಂತ ಏನಿಲ್ಲ.
ಕಲ್ಯಾಣ ಅಂತಂದ್ರೆ ಅಂದ್ರೆ ಅವಾಗ.
ಈಗ ಅದು ಅದೇ ಇವತ್ತು ಸಿಕ್ಕಿದ್ದಾನೆ ಅವನು. ಸೊ ಇವನ ಬಗ್ಗೆ ಡೀಟೇಲ್ ಇಂಟ್ರಾಗೇಷನ್ ಮಾಡ್ತೀವಿ. ಅಂದರೆ ಇವನು ಅವ್ರಿಗೆ ಇವನು ಗೋಪಾಲ್ ಇದಾನಲ್ಲ, ಇವನು ಸಪ್ಲೈಯರ್ ಅವ್ರಿಗೆ. ಈ ಗೋಪಾಲನ ಕಡೆ ಗಾಂಜಾ ತೊಗೊಂಡು ಹೋಗ್ಲಿಕ್ಕೆ ಬರ್ತಾನಂತ ಬಂದ, ಈ ಗೋಪಾಲ್ ನಡೀಲಿಕ್ಕೆ ಹೋದಾಗ ಅವನು ಸಿಕ್ಕಿದ್ದಾನೆ. ಸೊ ಈಗ.